ಅನಧಿಕೃತ ಕಮಾನು ತೆರವಿಗೆ ಆಗ್ರಹಿಸಿ ಪ್ರತಿಭಟನೆ. ಕಲಬುರಗಿ ನಗರದ ಸಂತ್ರಾಸವಾಡಿ ಪ್ರದೇಶದ ರಸ್ತೆಯಲ್ಲಿ ಅನಧಿಕೃತವಾಗಿ ಕಮಾನು ನಿರ್ಮಿಸಲಾಗುತ್ತಿದೆ ಎಂದು ಆರೋಪಿಸಿ ಕೂಡಲೇ ಕಮಾನು ತೆರವು ಮಾಡಬೇಕು ಎಂದು ಆಗ್ರಹಿಸಿ ಹಿಂದೂ ಜಾಗೃತಿ ಸೇನೆ ಪ್ರತಿಭಟನೆ ನಡೆಸಿದೆ. ನಗರದ ಜಗತ್ತ ವೃತ್ತದಿಂದ ಮಹಾನಗರ ಪಾಲಿಕೆ ಕಚೇರಿವರೆಗೂ ಪ್ರತಿಭಟನಾ ಮೆರವಣಿಗೆ ನಡೆಸಿ ಪಾಲಿಕೆ ಮುಂದೆ ಪ್ರತಿಭಟನೆ ನಡೆಸಿದರು. ಪಾಲಿಕೆ ಅನುಮತಿ ಇಲ್ಲದೆ ಅಕ್ರಮವಾಗಿ ರಸ್ತೆ ಮಧ್ಯ ಆರ್ಚ್ ನಿರ್ಮಿಸಲಾಗಿದ್ದು, ಇದರಿಂದ ವಾಹನ ಸವಾರರು, ಸಾರ್ವಜನಿಕರ ಓಡಾಟಕ್ಕೆ ತೊಂದರೆ ಆಗುತ್ತಿದೆ ಎಂದರು. Mallikarjun Sangolgi, N K S T V four news, Kalaburagi.
ಕಲಬುರಗಿನಾಗ ಸಂತ್ರಾಸವಾಡಿ bus stand ಬಲ್ಲಿ ಯಾರೋ ಅನ್ಆಥರೈಸ್ಡ್ ಒಂದು ಕಮಾನ್ ಕಟ್ತಾ ಇದ್ದಾರೆ. ಇಷ್ಟು ದೊಡ್ಡ ಕಮಾನ್ ಕಟ್ಟಿದ್ದಾರೆ, ಫುಲ್ ಎನ್ಕ್ರೋಚ್ ಆಗಿ ಆರು ತಿಂಗಳು ಹಿಡಿದು ಅಲ್ಲಿನ ಜನ, ಅಲ್ಲಿನ ಎಲ್ಲ ಲೋಕಲ್ ಯಾರ ರೆಸಿಡೆಂಟ್ಸ್ ಇದಾರ, ಹಿರಿಯರಾಗಲಿ ಸಂಘದವರಾಗಲಿ ಎಲ್ಲ ಹೋಗಿ ಆರು ತಿಂಗಳು ಹಿಡಿದು ಮನವಿ ಕೊಡ್ತಾ ಇದ್ದಾರೆ ಕಾರ್ಪೊರೇಷನ್ಗೆ, ಇದು ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀತಾ ಇದೆ ಅಂತೇಳಿ. ಅದಕ್ಕೆ ಯಾರು ಅದಕ್ಕೆ ಏನು ಡಿಸಿಷನ್ ತಗೊಂಡಿಲ್ಲ. ಸಪೋರ್ಟ್ ಮಾಡಿ ಇದಕ್ಕೆ ಸಿಕ್ಸ್ ಮಂತ್ಸ್ನಾಗ ಆ ಕಮಾನ್ ಕಂಪ್ಲೀಟ್ ಆಗಿದೆ. ನಮ್ಗೆಲ್ಲ ಗಮನಕ್ಕೆ ಇವತ್ತು ಬಂತು. ಅದಕ್ಕೆ ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮೆಲ್ಲ ಯುವಕರು, ಸಂಘದವ್ರು ಹೇಳಿದ್ರು ಇದೊಂದು ಅನ್ಯಾಯ ಆಗ್ತಾ ಇದೆ, ಯಾರು ಕನ್ಸ್ಟ್ರಕ್ಷನ್ ಮಾಡ್ತಾರೆ there is no permission, ಯಾರ್ ಹಿಂದರ ಯಾವ ಸಮಾಜದವರ ಏನು ಗೊತ್ತಿಲ್ಲ. ಆ ಏರಿಯಾನಾಗ ಬರಕ್ ಸಲಕ ನಾವೀಗ ಹೇಗೆ ಇವತ್ತಿನ ದಿವಸ ಹೊಸ ಕಮಿಷನರ್ ಬಂದಾರ, ಅವ್ರ ಹತ್ರ ನಾವು ಕೊಟ್ಟು ಮನವಿ ಕೊಟ್ಟಾಗ ಅವರು ಎಲ್ಲಾ ತನಿಖೆ ಮಾಡಿ ನೋಡಿದಾಗ he himself has agreed there is law ಇದು ಆಗಿದೆ ಅಂತ ಹೇಳಿ, ಏನು ಪರ್ಮಿಷನ್ ಆಗಿಲ್ಲ ಇಲ್ಲಿ. ಅದಕ್ಕೆ ಅವ್ರು ಇಮಿಡಿಯೇಟ್ಲಿ ನಮ್ಮ ಬೇಡಿಕೆ ಏನಿತ್ತು, ಇವತ್ತಿನ ದಿವಸ ಅವ್ರು ಡಿಮಾಲಿಷ್ ಮಾಡಬೇಕು, ಅವ್ರ ಆಫೀಸರ್ಗಳಿಗೆ ಇಲ್ಲಕಂದ್ರೆ ಡಿಮಾಲಿಷೇಷನ್ ನೋಟಿಸ್ ಇಶ್ಯೂ ಮಾಡಬೇಕು. ಸೊ ಕಮಿಷನರಿಗೆ ಒಪ್ಪಿದ್ದಾರೆ. ಸೊ ಅವ್ರು ಹೇಳಿದಾರೆ, ನಾವು ತನಿಖೆ ಮಾಡಿ ಯಾರಿಗೆ ಆಫೀಸರ್ ಅವಾಗ ಇದ್ದರು ಅಂತ ಹೇಳಿ ಅವ್ರಿಗೆ ಸಸ್ಪೆನ್ಷನ್ ಲೆಟರ್ ಇಶ್ಯೂ ಮಾಡ್ತು ಅಂತ ಆಶ್ವಾಸನೆ ಕೊಟ್ಟಾರ. ಹದಿನೈದು ಮಿನಿಟ್ನಾಗ ಆ ಏನ್ ಕಮಾನ್ ಇಲ್ಲಿಗಲ್ ಕಟ್ಟಿದ್ದಾರೆ ಅದು ಒಡ್ಲಿಕ್ಕ ನಾವೊಂದು ನೋಟಿಸ್ ಇಶ್ಯೂ ಮಾಡ್ತೀನಿ ಅಂತ ಹೇಳಿ ವೇಟ್ ಮಾಡ ಅಂತ ಹೇಳಿದ್ರೆ ಅದ್ರ ನಿಮಿತ್ತ ನಾವು ವೇಟ್ ಮಾಡ್ತೀವಿ. ಪೊಲೀಸ್ ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೇಳಿದಾರೆ. ಅವ್ರು ಯಾರು ಇದ್ದಾರೆ ಅಂತ ಗೊತ್ತಿಲ್ಲ, ಯಾರು ಕಟ್ತಾ ಇದ್ದಾರೆ ಅಂತಂದ್ರೆ ಗೊತ್ತಿಲ್ಲ ಅವ್ರಿಗೆ, ಯಾರನ್ನೂ ಹೆಸರೇ ಇಲ್ಲ. ಸೊ ಇದು ಇದೊಂದು ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಅದ. ನಮ್ಮೆಲ್ಲ ಹಿಂದೂ ಕಾರ್ಯಕರ್ತರು ಒಗ್ಗಟ್ಟಾಗಿ ಇವತ್ತು ಒಂದು ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಗೆ ನಿಂದಿರ್ಸಿದ್ರು. ಕಲಬುರಗಿ ಎಲ್ಲ ಜನ ಹೇಳಕ್ ಬಯಸ್ತೀನಿ, ನೀವು ಸುಮ್ ಕುಂತ್ರೆ ನಡೆಯಂಗಿಲ್ಲ, ಒಂದಾಗ್ಬೇಕು, ಒಗ್ಗಟ್ಟಾಗ್ಬೇಕಂತ ಮತ್ತೊಂದು ತಮ್ಮೆಲ್ಲ ಮನವಿ ಮಾಡ್ತೀನಿ.
ಸರ್, ನಮಗಿನ್ನು ತನಿಖೆ ಮಾಡ್ತಾರಲ್ಲ, ಉತ್ತರ ನಮಗೆ ಬೇಡ ಸರ್. ಅದ್ರ ಮೇಲೆ ಆದೇಶ ಆದೇಶ ಆಗ್ಬೇಕು ಸರ್, ಅದಕ್ಕೆ ನಾವು ಎದ್ದು ಹೋಗೋದು. ಹಾ ಸರ್, ನಿಮ್ ಪ್ರಕಾರ ಅದು ಲೀಗಲ್
ಬರ್ತಾರೆ ಬರ್ತಾರೆ ಇಲ್ಲಿ ಬರ್ತಾರೆ ಸರ್, ಅಣ್ಣ ಬರ್ತಾರೆ
ತನಿಖೆ ಅಂದ್ರೆ ಎಷ್ಟು
ಸರ. ನಮಗ ಕರೆಕ್ಟ್ ಮಾಹಿತಿ ಇಪ್ಪತ್ನಾಲ್ಕು ಗಂಟೆದಾಗ ಡೆಮಾಲಿಷ್ ಆಗಬೇಕದು. ನಿಂದ್ರಿ ನಿಂದ್ರಿ ನಿಂದ್ರಿ, ಮಾತಾಡ್ರಿ ಮಾತಾಡ್ರಿ.
ಮೀಡಿಯಾದ ಸಂಬಂಧ ಯಾವಾಗ
ರಾಜು.
ಯಾಕೆ ಪರ್ಮಿಷನ್ ಇಲ್ಲ ಅಂತ.
ಸರಿ, ಈ ಕಮಾನಕ್ಕ ನಮ್ಮೆಲ್ಲ ಜನ ತಂದು ಎಷ್ಟು ದಿವಸ ಹಿಡಿದು ತರ್ತಾ ಇದ್ದಾರೆ ಸರ್. ನಿಮ್ ಕಾರ್ಪೊರೇಷನ್ ಆಫೀಸರ್ಸ್ ಎಲ್ಲ ಅದ್ರ ಶಾಮೀಲಾಗಿ ಅವ್ರು ಕೂಡ ಕೈ ಕಲ್ಸಿ ಈ ತರ ಮಾಡ್ತಾ ಇದಾರೆ. ಇದು ಒಂದ್ ಇವತ್ತಿನ ದಿವಸ ಇವತ್ತಿನ ಡೇ ಡಿಮಾಲಿಷನ್ ಇದೆ. ನೀವು ನಮ್ ಸಂಘಟನೆ ನಡೀಬೇಕು, ಅದು ಮಾಡ್ಬೇಕು. ಯಾಕಂತಂತಂದ್ರೆ ನಾವು ಇಲ್ಲಿಂದ ಹೇಳಂಗಿಲ್ಲ. ಯಾಕಂತಂದ್ರೆ ಇದು ನಮ್ಮ ಹಕ್ಕು ಬಾರಗದ. ಈ ಕಲಬುರಗಿ ನಮ್ದದ, ಯಾರ ಅಪ್ಪನ ಗಂಟಲ್ಲಿ ಇದು ಎಲ್ಲನೂ ಅವ್ರು ಕಟ್ಕೊಳಕ ಏನೋ ಮಾಡ್ಲಕ್ಕ. ಸೊ ಇದು ಏನೇ ಆದಂತಂದ್ರೆ sir, this is not a republic. ಈಗ ತಾವೇ ನೋಡ್ಬೋದು ಸರ್, ಎಷ್ಟೋ ಲೆಟರ್ ಕೊಟ್ಟಾರ, ಪಿಟಿಷನ್ ಕೊಟ್ಟಾರ, ಲೆಟರ್ಗಳು ಕೊಟ್ಟಾರ.
ಬರ್ದ ನೋಡ್ರಿ, ಆರ್ ತಾರೀಕಿಗೆ ಏಳು ದಿನದಾಗ ರಿಪೋರ್ಟ್ ಕೊಡು ಅಂತ ಹೇಳಿದಾರ.
ಏನ್ ಮಾಡಿದ್ರ ಅಂತಂದ್ರೇನು ಹೇಳಿದಾರೆ ಸರ್. ಬಟ್ ಇಲ್ಲಿನ ಆಫೀಸರ್ ಕೊಡಲ್ಲ. ಇಲ್ಲಿನ ಕ್ಲಿಯರ್ ಇನ್ಸ್ಟ್ರಕ್ಷನ್ಸ್ ಇದೆ, ಯಾರು ಏನ್ ಮಾಡಿದ್ರೇನು ಅವ್ರಿಗೆ ತಡೆ ಹಿಡಿಬಾರ್ದು ಅಂತ ಹೇಳಿ. ಅದಕ್ಕೆ ಸರಿ, ಬೇರೆಯವ್ರದ್ದು ಯಾರೇ ಏನೇ ಟಚ್ ಮಾಡಿದ್ರ ಅಂತಂದ್ರೆ ಇಮಿಡಿಯೇಟ್ಲಿ ಡಿಮಾಲಿಷನ್ ಆಗ್ತದೆ.
ಅದು ಸಂಜೆಗಿದ್ದು ಹೊಡಿತಾರ್ರಿ, ಸಂಜೆಗಿದ್ದು ರೋಡಿಗಿದ್ದು ಕಾಣಲ್ಲ sir.
ಹಾ, ಇದು sir, government property, this is our Gulbarga, ನಮ್ ಜಾಗ ನಮ್ ಜಾಗ ಇದೆ ಅದು. ಅದಕ್ಕೆ ಈ ತರ ತಗೊಂಡ್ ಮಾಡ್ಲಿಕ್ಕೆ ನಾವು ಅವಕಾಶ ಕೊಡಲ್ಲ ಸರಿ. ನೀವು ಡಿಮಾಲಿಷನ್ ಅದಕ್ಕ ಹೊಡಿಬೇಕಂತಂತೇಳಿ ನೀವು ಆರ್ಡರ್ ಕೊಡ್ರಿ, ಇಲ್ಲಿ ನಾವು ಹೋಗ್ತೀವಿ.
ನಾವ್ ಎದ್ದು ಇಲ್ಲ ನಾವ್ ಎದ್ದು
ಇಲ್ಲಕಂದ್ರೆ ನಮ್ ಸಂಗಟ ನೀವು ಹೊಡ್ಲಿಕ್ ನಡ್ಸರಿ.
ಅಲ್ರಿ, ಗುಡಿ ಗುಡಿ ಹೊಡೆದ್ರ ಗಾರ್ಡನ್ದಾಗ, ಗಾರ್ಡನ್ ಗುಡಿ ಹೊಡೆದ್ರ ಏನು ತ್ರಾಸ ಮಾಡ್ತೀರಿ?
ಇಲ್ಲಕಂತಂತಂದ್ರೆ ಅದಕ್ಕ ನಾವು
ಅದು ಗುಡಿ ವೆಂಕಟೇಶ್ವರ ಕಾಲೋನಿ ಒಳಗಿಂದು ಗುಡಿ ಅಂತದ್ ಎರಡ್ ಕೋಟಿ ರೂಪಾಯಿ ಗುಡಿ ಹೊಡೆದ್ರ ಒಂದ್ ಶಂಬರ್ ಮಂದಿ ಪೊಲೀಸ್ ಮಂದಿ, ಐವತ್ತು ಜೆ ಸಿ ಬಿ ತಂದ.
ನಮ್ಮೆಲ್ಲ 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 ಯುವಕರಿಗ ಒಂದು ಅಣ್ಣ ತಮ್ಮಂದರಿಗ ವಿನಂತಿ ಮಾಡ್ತೀನಿ.
ಹಾ, ಮಹೇಶ್ ಬಂದ ನನಗ್ ಗೊತ್ತಿಲ್ಲ. ಹಂಗೆ ಉರ್ದು ಕೂಡ ತೆಗಸ್ರಿ ಅದು ಮ್ಯಾಗಿನ್.
ಕಮಿಷನರ್ ಇಂದ್ರ ಕಮಿಷನರ್ ಅವ್ರೀಗ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವು, ಅದು ಡಿಮಾಲಿಷ್ ಮಾಡ್ಬೇಕು, ಐದರ್ ಆರ್ಡರ್ ಕೊಡ್ಬೇಕು ಈಗ. ಯಾಕಂತಂದ್ರೆ ನಮಗ್ ಗೊತ್ತದ ಕಾರ್ಪೊರೇಷನ್ ಸಾಹೇಬ್ರು ಹೊಸರ್ ಬಂದಾರ, ಪಾಪ ಅವ್ರಿಗೇನ್ ಹೇಳಪ್ಲೇ ಇಲ್ಲ. ನಾವು ಇದ್ದು ಒಳಗಿದ್ದವರು ಕದೀಮರು, ತಾಯ್ಗಂಡ್ರು, ಅವ್ರ ಒಳಗರ ಕಳ್ಳರು, ಲೋಫರ್ ಹೊಸ ಮಂದಿ ಕೈ ಕಳ್ಸಿ ಲೋಫರ್ಗಳು ಆಫೀಸರ್ಗಳು ತಪ್ಪು ಮಾಡ್ತಾ ಇದ್ದಾರೆ.
ಲಂಗಗಳು
ಅದಕ್ಕ sir, you have to take a immediate decision.
Sir ಅಲ್ಲಿ ಅಂಜಿಸ್ತಾರೆ ಮೇಡಮ್ ಕೆ ಆದ್ಮಿ ಅಂತಾರ ಸರ್.
ಏನ್ ಸರ್ ಅವರು ಅವ್ರು ನಿಮ್ಮ ನಿಮ್ಮ ಆದೇಶಕ್ಕೆ ಪಾಲನೆ ಇಲ್ವಾ ಅವ್ರಿಗೆ? ಸರ್, ಅವ್ರು ಬರೀತಾರೆ, ಅವ್ರು ಹೇಳ್ತಾರೆ ಝೋನಲ್ ಕಮಿಷನರ್ ತ್ರೀ ಅವರು ನನಗೆ ಬರಲ್ಲ ಅಂತ. ಅವರನ್ನ ಸಸ್ಪೆಂಡ್ ಮಾಡೋದು ಆಶ್ವಾಸನೆ ಕೊಡ್ರಿ ಸರ್ ನೀವು. ಆ ಇಂಜಿನಿಯರ್ ಸಂಬಂಧಪಟ್ಟ ವಲಯ ಆಯುಕ್ತರು, ಸಂಬಂಧಪಟ್ಟ ಶಾಖಾಧಿಕಾರಿ.
ದೂರು ಬಂದಿದೆ ಇವತ್ತು.
ಅದರ ಸಂಬಂಧಪಟ್ಟ ಆವಾಗ ಯಾರು ಅಧಿಕಾರಿಗಳು ಕನ್ಸರ್ನ್ ಇದ್ರು ಅವ್ರ ವಿರುದ್ಧ ನಾವು ಶಿಸ್ತು ಕ್ರಮಕ್ಕೆ ಬರಿತಾ ಇದ್ದೀವಿ. ಒಂದನೇದು. ಎರಡನೇದು, ನಾವು ಲಿಖಿತವಾಗಿ ಕಂಪ್ಲೇಂಟ್ಸ್ ಕೊಡ್ತೀವಿ ಪೊಲೀಸರಿಗೆ, ಪೊಲೀಸ್ ಇಲಾಖೆಗೆ. ಕನ್ಸ್ಟ್ರಕ್ಷನಲ್ಲಿ ಯಾರು ಇನ್ವಾಲ್ವ್ ಇದ್ದಾರೆ ಅದರ ಸಂಬಂಧಪಟ್ಟ ತನಿಖೆ ಮಾಡಿ ನಮಗೆ ಹೆಸರು ಕೊಡಿ ಅಂತ. ಮೂರನೇದು, ನಾವು ಒಂದು ಪಬ್ಲಿಕ್ ನೋಟಿಸ್ ಮಾಡ್ತೀವಿ. ಏನಂತ, to whomsoever it may concern, ನಮಗೆ ದಾಖಲಾತಿ ಕೊಟ್ಟಿಲ್ಲ ಅಂದರೆ ನಾವು ಕೆ ಎಂ ಪಿ ಆಕ್ಟ್ ಪ್ರಕಾರ, ಕರ್ನಾಟಕ ಮುನ್ಸಿಪಲ್ ಕಾರ್ಪೊರೇಷನ್ ಆಕ್ಟ್ ಪ್ರಕಾರ ನಾವು ಮುಂದಿನ ಕ್ರಮ ತಗೊಳ್ತೀವಿ ಅಂತ ಒಂದು ಪಬ್ಲಿಕ್ ನೋಟಿಫಿಕೇಶನ್ ಅನ್ನು ಮಾಡ್ತಾ ಇದ್ದೀವಿ ನಾವು.
ಸರ್, ಈಗ ಅದಕ್ಕೆ ಏನು ಪರ್ಮಿಷನ್ ಕೊಟ್ಟಿದ್ದಾರೆ ಸರ್ ಅದಕ್ಕೆ ಕನ್ಸ್ಟ್ರಕ್ಷನ್ ಮಾಡಕ್ಕೆ?
ಅದೇ ತನಿಖೆ ಮಾಡ್ತಾ ಇದ್ದೀವಿ, ಮತ್ತೆ ನಾವು ಕಾರಣ ಕೇಳುವ ನೋಟಿಸನ್ನು ಕೊಟ್ಟಿದ್ದೀವಿ. ಅದು ಏನು ಉತ್ತರ ಬರುತ್ತೆ ಆ ಪ್ರಕಾರ ನಾವು ಮುಂದಿನ ಕ್ರಮ ಕೈಗೊಳ್ತೀವಿ.
ಅದಕ್ಕೇನು ಟೈಮ್ ಬೌಂಡ್ ಏನಾದ್ರು ಇದು ಮಾಡಿದ್ದಾರೆ ಸರ್?
ನಾವು ಟೈಮ್ ಬೌಂಡೇ ಕೊಡ್ತೀವಿ. ಅದರಲ್ಲಿ ಟೈಮ್ ಬೌಂಡ್ ಒಂದು ಡೇ ಮೆನ್ಷನ್ ಮಾಡಿನೇ ಕಳಿಸ್ತೀವಿ, ಕೊಡ್ತೀವಿ. ಧನ್ಯವಾದ.